ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬರ್ರಿ ಅಂತ ಕರೆದಿಲ್ಲ. ಅವ್ರ ದ್ವಂದ್ವ ನೀತಿ ಇದೆ. ಅವ್ರಿಗೆ ನಿಮ್ಮ ಸಂಸ್ಥೆ ಬಗೆಹರಿಸ್ಲಿಕ್ಕೆ ನಾ ಅಧ್ಯಕ್ಷ ಆಗಿದ್ದೇನೆ ಅಂತ ಕೇಳಿದ್ರೆ, ನಾನು ಇದ್ದಾವಾಗ ನಮ್ಮ ಸಂಸ್ಥೆ ಬಗೆಹರಿಸಕ್ಕೆ ನಿಮ್ಗೆ ಬೇಕಾಗಿಲ್ಲ ಅಂದ್ರೆ ನೀವು ಒಂದ್ ಸೈಡ್ ಯಾಕೆ ಮಾಡ್ತೀರಿ? ಗಂಗಾ ಮಾತಾಜಿ ಜೊತೆಗೆ ಪದೇ ಪದೇ ಭಾರತಿ ಕರೆಸ್ರಿ ಕಾರ್ಯಕ್ರಮಕ್ಕ, ನೀವು ಅವ್ರ ಕಾರ್ಯಕ್ರಮ ಭಾಗವಹಿಸ್ರಿ. ನೀವೇ ತುಷ್ಟೀಕರಣ ನೀತಿ ಅನುಸರಿಸ್ತಾ ಇದ್ರಿ, ಒಡೆದಾಳ ನೀತಿ ಮಾಡ್ತಾ ಇದ್ರಿ. ನಮಗೆ ಟ್ರಸ್ಟ್ ತೆಗಿಲಿಕ್ಕೆ ಬಸವಲಿಂಗ ಪಟ್ಟದವರೇ ಕಾರಣದಾರ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಅವರೇ ಇದಕ್ಕೆ ಮುಖ್ಯ ಕಾರಣ ಇದ್ದಾರೆ. ಒಂದ್ ವೇಳೆ ಅವ್ರು ಕಲ್ಯಾಣ ಪರ್ವಕ್ಕೆ ಹೋದ್ರಂದ್ರೆ ನಾವು ಭಾರತಿ ಮಠದ ಮುಂದೆ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಸ್ವಾಭಿಮಾನಿ ಕಲ್ಯಾಣ ಬರ್ತೇವೆ ಅಂತ ಸುಳ್ಳು ಹೇಳಿ ನಮ್ಮ ಪೋಸ್ಟರ್ ಎಲ್ಲ ಹೆಸರು ಹಾಕ್ಸ್ಕೊಂಡು ಫೋಟೋ ಹಾಕ್ಸ್ಕೊಂಡು ಹೋದ ವರ್ಷ ಸ್ವಾಭಿಮಾನಿ ಕಲ್ಯಾಣ ಪರ್ವ ಬರ್ಲಿಲ್ಲ. ಅವ್ರು ಕಲ್ಯಾಣ ಪರ್ವಕ್ಕೆ ಹೋಗ್ತಾರೆ. ಗಂಗಾ ಮಾತಾಜಿದ್ರೆ ನೀವು ಸಪೋರ್ಟ್ ಮಾಡ್ತೀರಿ, ಎಲ್ಲಾ ಕಾರ್ಯಕ್ರಮದಾಗ ಭಾಗವಹಿಸ್ರಿ. ಸಣ್ಣ ಹುಡುಗರಂಗೆ ಭಾರತಿಗೆ ಓಡೋಡಿ ಬರ್ತಾರೆ ನೀವು ಫೋನ್ ಮಾಡಿದ ತಕ್ಷಣ. ನಮ್ಮ ಮೇಲೆ ಯಾಕೆ ಇಷ್ಟು ದ್ವೇಷ ಮಾಡ್ತಾ ಇದ್ರಿ ಅಂತ ನಾವು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಬಸವಲಿಂಗ ಪಟ್ಟದವರ ನೇರವಾದ ಪ್ರಶ್ನೆ ಇದೆ ಇದು. ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸಂಘಟನೆ ಮುಖ್ಯಸ್ಥರು, ಲಿಂಗಾಯತ ಧರ್ಮ ಮಠಾಧೀಶರು, ಒಕ್ಕೂಟದ ಅಧ್ಯಕ್ಷರು ಕೇಳದೇ ಇದ್ರೆ ನಾವು ಯಾರಿಗೆ ಕೇಳಬೇಕು? ನೀವೇ ಒಂದು ಒಡೆದಾಳ ನೀತಿ ಅನುಸರಿಸ್ತಾ ಇದ್ರಿ. ಪೀಠಾಧ್ಯಕ್ಷರ ಅಂತೇಳಿ ಅವರನ್ನ ಕರೆಯೋದು, ಅವ್ರ ಕಾರ್ಯಕ್ರಮಕ್ಕೆ ಹೋಗ್ತೀರಿ, ನಮ್ಮ ದೂರ ಇಟ್ಟು ಬಸವ ಸಂಸ್ಕೃತಿ ಅಭಿಯಾನ ಮಾಡ್ತೀರಿ. ಮೊನ್ನೆ I M A building ನಲ್ಲಿ ಬಸವ ಸಂಸ್ಕೃತಿ ಅಭಿಯಾನದ ಆಫೀಸ್ ಉದ್ಘಾಟನೆ ಮಾಡಿದ್ದಾರೆ. ಇವ್ರು ಬರೀ ಬಸವಲಿಂಗ ಪಟ್ಟದ ಗುರುಬಸವ ಪಟ್ಟದವ್ರು ನನಗ ಹನ್ನೆರಡು ಗಂಟೆಗೆ ಆಫೀಸ್ ಉದ್ಘಾಟನೆ ಇದೆ, ಹನ್ನೆರಡು ಗಂಟೆಗೆ ಫೋನ್ ಮಾಡ್ಯಾರ. ಏನ್ರಿ ಸ್ವಾಮಿಗಳೇ ಅಂತ ಕೇಳಿದ್ರೆ, ನಮ್ಮ ಬಸವ ಸಂಸ್ಕೃತಿ ಅಭಿಯಾನದ ಉದ್ಘಾಟನೆ ಬರಬೇಕು ಅಂತ. ಯಾವತ್ತಿದೆ ಅಂದ್ರೆ ಇವತ್ತೇ ಇದ್ದಾರೆ ಅಂತ. ಎಷ್ಟು ಗಂಟೆಗೆ ಇದೆ ಅಂದ್ರೆ ಹನ್ನೆರಡು ಗಂಟೆಗೆ ಇದ್ದಾರೆ ಅಂತ. ಫೋನ್ ನೋಡ್ಕೊಳ್ಳಿ ಅಂತ ಹೇಳ್ದೆ ನಾನು. ಹನ್ನೆರಡು ಹದಿನೈದು ಆಗ್ಯದ, ಉದ್ಘಾಟನೆ ಮಾಡ್ಲತ್ತಾರ. ಅವಾಗ ನನಗೆ ಗುರು ಬಸವ ಪಟ್ಟದವ್ರು ಫೋನ್ ಮಾಡ್ತಾರೆ, ಏನಿದ್ರೆ ನಿಮ್ಮ ನೀತಿ, ಯಾಕೆ ನಮಗೆ ಇಷ್ಟು ದ್ವೇಷ ಮಾಡ್ತಾ ಇದ್ರಿ? ನಮ್ಮ ಸಂಸ್ಥೆ ಹೊಡೆದಿರೋ ಆರೋಪ ಆರೋಪ ಅಲ್ಲ, ನಿಜ ಇದೆ. ಹಂಡ್ರೆಡ್ ಪರ್ಸೆಂಟ್ ಬಸವಲಿಂಗ ಪಟ್ಟದ ನಮ್ಮ ಸಂಸ್ಥೆ ಹೊಡೆದ. ನಾವು ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ. ಈಗ ನಾವು ಇವ್ರಿಗೆ ಬುದ್ಧಿ ಇಲ್ಲ. ಗಂಗಾ ಮಾತಾಜಿ ಅವರಿಗೆ ಸುಪ್ರೀಂ ಕೋರ್ಟ್ ತನಕ ಹೋಗೋ ಅವಶ್ಯಕತೆ ಏನಿತ್ತು? ಕರೆದು ಕೂರಿಸ್ಬೇಕಾಗಿತ್ತು. ಅವ್ರಿಗೆ ಎಷ್ಟು ಸರಿ ನಿಮ್ಮ ಮಠಕ್ಕೆ ಕರೆದ್ರಿ, ನಮ್ಗೆ ಯಾಕೆ ಕರೆದಿಲ್ಲ? ಕೂರ್ಸಿ ಮಾತಾಡ್ಬೇಕಾಗಿತ್ತು. ಇವ್ರಿಗಂತ ಜ್ಞಾನ ಇಲ್ಲ. ಎಲ್ಲ ಮಠಾಧೀಶರಿಗೆ ಕರೆಯೋದು, ಪಾದ ಪೂಜೆ ಮಾಡೋದು. ಮೊನ್ನೆ ಹೈದರಾಬಾದ್ ಹೋಗಿ ಗಣಪತಿ ಇದ್ರದ್ದು ವೀರಭದ್ರ ಎಲ್ಲ ಪೂಜೆ ಮಾಡಿ ಬರ್ತಾರೆ ಗಂಗಾ ಮಾತಾಜಿ. ಇವ್ರಿಗೇನು ಹಕ್ಕಿದೆ ನಮಗೆ ಪ್ರಶ್ನೆ ಮಾಡಿ? ಪ್ರಶ್ನೆ ತೆಗಿಲಿಕ್ಕೆ ಏನು ಹಕ್ಕದ ಇವ್ರಿಗೆ? ನಾವು ದಾಖಲೆಗಳು ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಬಸವಲಿಂಗ ಪಟ್ಟದ ನಮ್ಮ ಜೊತೆ ವೇದಿಕೆ ಹಂಚ್ಕೊಳ್ಳಲ್ಲ ಅಂತ ನಾವು ಲಿಂಗದೇವ ಹೇಳಿದ್ವಿ, ವೇದಿಕೆ ಹಂಚ್ಕೊಳ್ಳಲ್ಲ. ಆದ್ರೆ ನೀವು ಗಣಪತಿ ಪೂಜೆ ಮಾಡೋದ್ರ ಜೊತೆ ವೇದಿಕೆ ಹಂಚ್ಕೊತ್ರಿ, ರಾಮನ ಪೂಜೆ ಮಾಡೋದ್ರ ಜೊತೆ ವೇದಿಕೆ ಹಂಚ್ಕೊತ್ರಿ, ಲಿಂಗ ಪೂಜೆ ಮಾಡೋದ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋದಿಲ್ಲ ಅಂತ ನಮ್ಮ ಪ್ರಶ್ನೆ ಇದು ಬಸವಲಿಂಗ ಪಟ್ಟದೇವ್ರಿಗೆ. ಅವ್ರು ಇನ್ಮೇಲಾದ್ರೂ ತಿಳ್ಕೋಬೇಕು. ನಮ್ಮ ಬಸವನ ಪೀಠ ಒಡೆಯೋದು ಈ ರೀತಿ ಮಾಡಿದ ಜನ ಎಲ್ಲ ಅರ್ಥ ಮಾಡ್ಕೊತಾ ಇದ್ದಾರೆ. ಬಸವಲಿಂಗ ಪಟ್ಟದವರೇ, ನೀವೇ ನಮ್ಮ ಸಂಸ್ಥೆ ಮಾಡೋದು, ಬಾಸ್ ಆಗ್ಬೇಕಂತ ಮಾಡಿರಿ, ನೀವು ಸೂಪರ್ ಪವರ್ ಆಗ್ಬೇಕಂತ ಮಾಡಿರಿ. ನೀವು ಚೀನಾದವ್ರ ಹಂಗ ಪಾಕಿಸ್ತಾನಕ್ಕೆ ಇಂಡಿಯಾಗ ಜಗಳ ಹಚ್ಚಿ ಹಂಗ ಚೀನಾ ಮೆರಿಬೇಕಂತ ಹಾಗೆ ನೀವು ಬಸವನ ಪೀಠ ಮಾಡೋದು ನೀವು ಮೆರಿಬೇಕಂತ ಮಾಡಿದ್ರೆ ಇದು ನಡೆಯಲ್ಲ.
ಇನ್ಮೇಲಾದ್ರೂ ತಿದ್ದುಕೊಂಡು ನಮ್ಗಿಬ್ಬರಿಗೆ ಸಮಾನವಾಗಿ ನೋಡ್ರಿ. ದೊಡ್ಡವರಿದ್ರೆ ನಿಮ್ಗೆ ಗೌರವ ಕೊಡ್ತಾ ಇದ್ದೀವಿ, ನಮ್ಗಿಬ್ಬರಿಗೆ ಕೂಡಿಸಿ ಸಮಸ್ಯೆ ಬಗೆಹರಿಸಿ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಎಲ್ಲ ಬೇರೆ, ಕಾಂಪ್ರಮೈಸ್ ಬಹಳ ಮುಖ್ಯ ಇರ್ತದೆ. ನೀವು ಕೂಡಿಸಿ ಮಾತಾಡ್ರಿ, ಕಿವಿ ಹೇಳ್ರಿ, ನಾವು ತಪ್ಪಿದ್ರೆ ನಮ್ ನಮ್ಮ ತಪ್ಪುಗಳೇನು ಅಂತ ಹೇಳಿ, ಅವ್ರು ಏನ್ ತಪ್ಪು ಮಾಡ್ಯಾರ ಅಂತ ಹೇಳಿ. ಆದ್ರೆ ನಮ್ಮ ಸಂಸ್ಥೆ ಒಡಿಬೇಡ್ರಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಬಸವಲಿಂಗ ಪಟ್ಟದೇವರು.